ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ಈಗ ಒಡಪಿಟ್ಟು ಗಂಡನ ಹೆಸರು ಹೇಳ್ತೀನಿ. ಇದು ನಮ್ಮ ಹಿಂದಿನಿಂದ ಬಂದಂಥ ಸಂಸ್ಕೃತಿ. ಅದನ್ನು ಈಗಿನ ಮಂದಿ ಎಲ್ಲ ಬಿಟ್ಬಿಟ್ಟಾರ್ರಿ. ಮತ್ತು ಅದನ್ನು ಮುಂದುವರ್ಸ್ಕೊಂಡು ಹೋಗೋನು. ಈಜಿಯನ್ನು ಒಂದಿಷ್ಟ ಒಡಪುಗಳನ್ನು ಹೇಳ್ತೀನಿ, ನೀವೆಲ್ಲರೂ ಕಲ್ಕೊಂಡು ಅದನ್ನು ಮುಂದುವರ್ಸ್ಕೊಂಡು ಹೋಗಿ. ತವರು ಮನೆಯ ಸೀರೆಯೊಂದಿಗೆ ಗಂಡನ ಮನೆಯ ರವಿಕೆ ಇರಬೇಕು. ಮಹೇಶ್ ಅವರ ಸಂಸಾರದೊಂದಿಗೆ ನಿಮ್ಮೆಲ್ಲರ ನೆನಪಿರಬೇಕು. ಭುವನೇಶ್ವರಿಯ ಮೂಗಿನಲ್ಲಿರುವುದು ವಜ್ರದ ನತ್ತು. ಮಹೇಶ್ ಅವರ ಹೆಸರು ಹೇಳಲು ಮೂರು ಸಂಜೆಯ ಹೊತ್ತು. ಎಲ್ಲಕ್ಕಿಂತ ಮಿಗಿಲಾದದ್ದು ತಾಯಿಯ ಕರಳು. ಸದಾಕಾಲ ಬಾಳಿ ಬೆಳಗಲಿ ಮಹೇಶ್ ಅವರ ಕಟ್ಟಿದ ಮಾಂಗಲ್ಯದ ಹರಳು. ಬಸವಣ್ಣನಲ್ಲಿ ಬೇಡುವೆ ಭಕ್ತಿ, ಶಿವನಲ್ಲಿ ಬೇಡುವೆ ಶಕ್ತಿ, ಮಹೇಶ್ ಅವರ ಪಾದದಲ್ಲಿ ಬೇಡುವೆ ಮುಕ್ತಿ. ಇವನ್ನ ಮಹೇಶ್ ಅಂತ ನನ್ನ ಮನೆಯವರ ಹೆಸರಿದ್ದಲ್ಲೇ ನಿಮ್ಮ ಗಂಡನ ಹೆಸರು ಹಾಕ್ಕೊಂಡು ಎಲ್ಲರೂ ಹೇಳ್ರಿ. ಈ ಸಂಪ್ರದಾಯನ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.